ಆ, ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಟ್ರಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಎರಡು, ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತಕ್ಕೆ ಸಂಬಂಧಪಟ್ಟಂತ ಈ ಪಾಠಕ್ಕೆ ಅಭ್ಯಾಸ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊತಾ ಹೋಗ್ತಿರ್ತಾನೆ. ಎಲ್ಲ ಪ್ರಶ್ನೆಗಳನ್ನ ನೀವು ನೀಟಾಗಿ ಬರ್ಕೊತ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ದಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮ್ಯಾಥ್ಸು ಮತ್ತು ಸೋಷಿಯಲ್ ಸೈನ್ಸ್ದು ಎಲ್ಲ ಪ್ರಶ್ನೆಗಳು, ಎಲ್ಲ ಪಾಠಗಳು ನಿಮಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ಗೆ ಬಿಟ್ಟಸ್ಥಳ ಕ್ವಶನ್ಸ್ಗಳಿದಾವೆ. ಗುರ್ಜರ ಪ್ರತಿಹಾರರ ರಜಪೂತ ಮನೆತನದ ಸ್ಥಾಪಕ ಯಾರು ಅಂತ ಪ್ರಶ್ನೆ ಇದೆ. ಇಲ್ಲಿ ಹರಿಶ್ಚಂದ್ರನು ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಪೃಥ್ವಿರಾಜ್ ಚೌಹಾಣ್ ಮೊದಲನೇ ತರೈನ್ ಕಾಳಗದಲ್ಲಿ ಡ್ಯಾಶ್ನನ್ನ ಸೋಲಿಸಿದನು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಪೃಥ್ವಿರಾಜ್ ಚೌಹಾಣ್ ತರೈನ್ ಯುದ್ಧಗಳಲ್ಲಿ ಸೋಲಿಸಿದ್ದು ಯಾರನ್ನಪ್ಪ ಅಂದ್ರೆ ಮೊಹಮ್ಮದ್ ಗೋರಿ. ನೆಕ್ಸ್ಟ್ ಪ್ರಶ್ನೆ, ಮೊಹಮ್ಮದ್ ಗೋರಿಯ ಪ್ರಮುಖ ದಂಡನಾಯಕ ಡ್ಯಾಶ್ ಅಂತಿದೆ. ಕುತುಬುದ್ದೀನ್ ಐಬಕ ಮೊಹಮ್ಮದ್ ಗೋರಿಯ ಪ್ರಮುಖ ದಂಡನಾಯಕ ಆಗಿರ್ತಾನೆ. ದೆಹಲಿ ಸುಲ್ತಾನರಲ್ಲಿ ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ಯಾರು ಅಂತ ಪ್ರಶ್ನೆ ಇದೆ. ಪ್ರಥಮ ಮಹಿಳೆ ಯಾರಪ್ಪ ಅಂದ್ರ ರಜಿಯಾ ಸುಲ್ತಾನ್. ನೆಕ್ಸ್ಟ್, ಖಿಲ್ಜಿ ವಂಶದ ಪ್ರಸಿದ್ಧ ಸುಲ್ತಾನ ಯಾರು ಅಂತ ಪ್ರಶ್ನೆ ಇದೆ. ಖಿಲ್ಜಿ ವಂಶದಲ್ಲಿ ಅತ್ಯಂತ ಪ್ರಸಿದ್ಧವಾದ ಸುಲ್ತಾನ್ ಅಲಾವುದ್ದೀನ್ ಖಿಲ್ಜಿ. ತುಗ್ಲಕ್ ಕಾಲದಲ್ಲಿ ರಾಜಧಾನಿಯನ್ನ ದೆಹಲಿಯಿಂದ ಡ್ಯಾಶ್ಗೆ ವರ್ಗಾಯಿಸಲಾಯಿತು ಅಂತ ಪ್ರಶ್ನೆ ಇದೆ. ತುಗ್ಲಕನ ಕಾಲದಲ್ಲಿ ದೆಹಲಿಯನ್ನ ದೇವಗಿರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ತನ್ನ ರಾಜಧಾನಿಯನ್ನ ಮೊಹಮ್ಮದ್ ಬಿನ್ ತುಗ್ಲಕ್ ವರ್ಗಾಯಿಸ್ತಾನೆ. ನೆಕ್ಸ್ಟ್, ರಜಪೂತರ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನ ವಿವರಿಸಿರಿ ಅಂತ ಪ್ರಶ್ನೆ ಇದೆ. ರಜಪೂತರ ಅರಸರು ಸ್ವತಃ ವಿದ್ವಾಂಸರಾಗಿದ್ದರು. ಇಲ್ಲಿ ಮುಂಜರಾಜನು ಪದ್ಮಗುಪ್ತ, ಹಲಾಯುಧ ಎಂಬ ಕವಿಗಳಿಗೆ ಆಶ್ರಯವನ್ನು ನೀಡಿದ. ಶಾಂತಿಸೇನ, ಪ್ರಭಾವಚಂದ್ರ ಸೂರಿ, ಗಣಪಾಲ ಎಂಬ ಜೈನ ಪಂಡಿತರು ಕೂಡ ಆಶ್ರಯನ ಪಡೆದಿದ್ದರು. ಜಯದೇವ ತ ಗೀತ ಗೋವಿಂದವನ್ನು ಬರೀತಾನೆ. ಭರ್ತೃಹರಿಯ ರಾವಣವಧ, ಭಾರವಿಯ ಕಿರಾತಾರ್ಜುನೀಯ, ಮಹೇಂದ್ರಪಾಲನ ಕಾವ್ಯಮೀಮಾಂಸೆ, ರಾಜಶೇಖರನ ರಚಿಸಿದಂಥ ಬಾಲರಾಮಾಯಣ ಮತ್ತು ಕರ್ಪೂರಿ ಮಂಜರಿ, ಭವಭೂತಿ ರಚಿಸಿದಂಥ ಮಹಾವೀರ ಚರಿತ ಹಾಗೂ ಉತ್ತರ ರಾಮಚರಿತ, ಕಲ್ಹಣನ ರಾಜತರಂಗಿಣಿ, ಹೇಮಚಂದ್ರನ ಕುಮಾರಪಾಲ ಚರಿತ, ಚಾಂದಬರ್ದಾಯಿಯ ಪೃಥ್ವಿರಾಜ ರಾಸೋ, ಬಲ್ಲಾಳನ ಭೋಜ ಪ್ರಬಂಧ, ಇನ್ನೂ ಅನೇಕ ಸಾಹಿತ್ಯ ಕೊಡುಗೆಗಳು ರಜಪೂತರಿಂದ ಏನಾಗ್ತವಪ್ಪ ಅಂದ್ರೆ ಆಗಿವೆ. ನೆಕ್ಸ್ಟ್ ಪ್ರಶ್ನೆ,
ಪ್ರಶ್ನೆ ಎಂಟು ಯಾವ ತರ ಇದೆ ನೋಡ್ರಿ. ಕಾಶ್ಮೀರದ ಕಾರ್ಕೋಟ್ ಅರಸ ಯಾರು? ಅವನು ತನ್ನ ಸಾಮ್ರಾಜ್ಯವನ್ನ ಹೇಗೆ ವಿಸ್ತರಿಸಿದನು ಅಂತ ಪ್ರಶ್ನೆ ಇದೆ.
ಕಾಶ್ಮೀರದ ಕಾರ್ಕೋಟ್ ಮನೆತನದ ಪ್ರಮುಖ ಅರಸ ಲಲಿತಾದಿತ್ಯ ಆಗಿದ್ರು. ಈ ಲಲಿತಾದಿತ್ಯ ಮುಕ್ತಾಪೀಡರ ಸಾಮ್ರಾಜ್ಯ ವಿಸ್ತರಣೆ ಬಗ್ಗೆ ನೋಡುವುದಾದರೆ, ಲಲಿತಾದಿತ್ಯ ಅಂದ್ರೆ ಕನ್ಯಾಕುಬ್ಜ ಅಂದ್ರೆ ಕನೌಜ ಅಂತ ಕರೀತಾರೆ. ಆ ಈ ಯಶೋವರ್ಮನನ್ನ ಯುದ್ಧದಲ್ಲಿ ಸೋಲಿಸಿ ತನ್ನ ಪರಾಕ್ರಮವನ್ನ ಮೆರೆದನು.
ಕಾಬೂಲ್ ಪ್ರಾಂತ್ಯವನ್ನು ಆಳುತ್ತಿದ್ದ ಶಾಹಿ ವಂಶಸ್ಥರನ್ನು ಸೋಲಿಸಿ ಆ ಪ್ರದೇಶದಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದನು. ವಿಂಧ್ಯಾಚಲದ ಬಹಳಷ್ಟು ರಾಜರ ಜೊತೆ ರಾಜತಾಂತ್ರಿಕ ಸಂಬಂಧಗಳನ್ನು ಸಾಧಿಸಿದನು. ಪೂರ್ವದಲ್ಲಿ ತನ್ನ ಸಾಮ್ರಾಜ್ಯದ ಪ್ರಭಾವವನ್ನು ಬಂಗಾಳದವರೆಗೆ ವಿಸ್ತರಿಸಿದ. ಚೀನಾದ ಟಾಂಗ್ ರಾಜರುಗಳು ನೆರವು ಪಡೆದು ಟಿಬೆಟನ್ನರ ಮೇಲೆ ಯುದ್ಧ ಮಾಡಿ ಅವರ ವಶದಲ್ಲಿದ್ದ ವಾಯುವ್ಯ ಭಾರತದ ಬಹಳಷ್ಟು ರಾಜ್ಯಗಳನ್ನು ಸ್ವತಂತ್ರಗೊಳಿಸಿದನು. ನೆಕ್ಸ್ಟ್ ಪ್ರಶ್ನೆ, ಇಲ್ತಮಷನ ಆಡಳಿತ ಪದ್ಧತಿಯನ್ನು ಸ್ಥೂಲವಾಗಿ ವಿವರಿಸಿ ಅಂತ ಪ್ರಶ್ನೆ ಇದೆ. ಇಲ್ತಮಷನು ತನ್ನ ಸಾಮ್ರಾಜ್ಯವನ್ನು ಅನೇಕ ಇಕ್ತಾಗಳಾಗಿ ವಿಂಗಡಿಸಿದನು. ಆಡಳಿತ ನಿರ್ವಹಣೆಗಾಗಿ ಇಕ್ತಾದಾರರನ್ನು ನೇಮಿಸಿದನು. ಆಡಳಿತದಲ್ಲಿ ಸಲಹೆ ಸೂಚನೆ ನೀಡಲು ನಲವತ್ತು ಸರ್ದಾರರ ಕೂಟ ನೇಮಕ ಮಾಡಿದನು. ಪ್ರಧಾನಮಂತ್ರಿ ಮತ್ತು ನ್ಯಾಯಾಧೀಶರು ಸುಲ್ತಾನನಿಗೆ ಸಲಹೆ ನೀಡುತ್ತಿದ್ದರು. ಇಲ್ತಮಷನು ಬಂಗಾರ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಚಲಾವಣೆಗೆ ತಂದನು. ಈತನು ದೆಹಲಿಯ ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದನು. ನೆಕ್ಸ್ಟ್, ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಯಾವುವು ಅಂತ ಪ್ರಶ್ನೆ ಇದೆ. ಅಲಾವುದ್ದೀನ್ ಖಿಲ್ಜಿಯು ಧಾರ್ಮಿಕ ದತ್ತಿ, ಇನಾಮ್, ಭೂಮಿ ಮತ್ತು ಸಹಾಯಧನಗಳನ್ನು ರದ್ದುಗೊಳಿಸಿದನು. ದಕ್ಷ ಗೂಢಚಾರ ವ್ಯವಸ್ಥೆ ರಚಿಸಿದನು. ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟ, ಪಗಡೆ ಆಟಗಳನ್ನು ನಿಷೇಧಿಸಿದನು. ಸರ್ದಾರರ ಕೂಟ ಸಾರ್ವಜನಿಕರೊಂದಿಗಿನ ಸ್ನೇಹ ಸಮಾರಂಭ ಹಾಗೂ ಅಂತರಜಾತಿ ವಿವಾಹಗಳನ್ನು ನಿಷೇಧಿಸಿದನು. ಪ್ರಜೆಗಳಿಂದ ಅಧಿಕ ಪ್ರಮಾಣದ ತೆರಿಗೆ ಸಂಗ್ರಹಿಸಲು ಆದೇಶ ನೀಡಿದನು. ಮೊಹಮ್ಮದ್ ಬಿನ್ ತುಘಲಕನು ಜಾರಿಗೊಳಿಸಿದ ಆಡಳಿತಾತ್ಮಕ ಸುಧಾರಣೆಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಸಾಮ್ರಾಜ್ಯದ ಭೂಕಂದಾಯಕ್ಕೆ ಸಾಮ್ರಾಜ್ಯದ ಭೂಕಂದಾಯಕ್ಕೆ ಸಂಬಂಧಿಸಿದಂತೆ ಭೂಮಿಯ ಎಲ್ಲ ವಿವರಣೆಗಳನ್ನು ಒಳಗೊಂಡ ಅಧಿಕೃತ ದಾಖಲೆ ಪುಸ್ತಕಗಳನ್ನು ತಯಾರಿಸಿದನು. ಕೃಷಿ ಇಲಾಖೆಯನ್ನು ಸ್ಥಾಪಿಸಿದನು. ಕೃಷಿಗೆ ಒಳಪಡದ ಭೂಮಿಯನ್ನು ಸಾಗುವಳಿಗೆ ಒಳಪಡಿಸಿದನು. ರೈತರಿಗೆ ಆರ್ಥಿಕ ನೆರವು ನೀಡಿದನು. ದೋಆಬ್ ಪ್ರದೇಶದಲ್ಲಿ ಭೂಕಂದಾಯ ಹೆಚ್ಚಿಸಿದನು. ದಿನಾರ್ ಎಂಬ ಬಂಗಾರದ ಹಾಗೂ ಅದಲಿ ಎಂಬ ಬೆಳ್ಳಿಯ ನಾಣ್ಯಗಳನ್ನು ಚಲಾವಣೆಗೆ ತಂದನು. ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳು ಯಾವುವು? ದೆಹಲಿ ಸುಲ್ತಾನರು ಭಾರತದಲ್ಲಿ ಇಂಡೋ ಇಸ್ಲಾಮಿಕ್ ಎಂಬ ಹೊಸ ಶೈಲಿಯ ವಾಸ್ತುಶಿಲ್ಪವನ್ನು ರಚಿಸಿದರು ಪರಿಚಯಿಸಿದರು. ಕಮಾನುಗಳು, ಗುಮ್ಮಟಗಳು ಹಾಗೂ ಮಿನಾರಗಳು ಈ ಶೈಲಿಯ ಮುಖ್ಯ ಲಕ್ಷಣಗಳಾಗಿವೆ. ದೆಹಲಿ ಸುಲ್ತಾನರು ಕೋಟೆ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡ, ಮದರಸ, ಧರ್ಮಶಾಲೆಗಳನ್ನು ನಿರ್ಮಿಸಿದರು. ದೆಹಲಿಯ ಕುವತ್ ಉಲ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರ್, ಅಲೈ ದರ್ವಾಜ, ಜಮಾಯತ್ ಖಾನ ಮಸೀದಿಗಳು ಇವರ ಕೊಡುಗೆಗಳು ಪ್ರಮುಖ ವಾಸ್ತುಶಿಲ್ಪ ಕೊಡುಗೆಗಳಾಗಿವೆ. ಮೊದಲನೇ ಪಾನಿಪತ್ ಕದನದ ಪರಿಣಾಮವೇನು ಅಂತ ಪ್ರಶ್ನೆ ಇದೆ. ಮೊದಲನೇ ಪಾನಿಪತ್ ಕದನದ ಪರಿಣಾಮ ಎಂದರೆ
ಬಾಬರ್ ಭಾರತದ ಮೇಲೆ ದಾಳಿ ಮಾಡಿ ಹದಿನೈದುನೂರ ಇಪ್ಪತ್ತಾರರಲ್ಲಿ ಪಾನಿಪತ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಮೊಘಲರ ಆಳ್ವಿಕೆಯನ್ನು ಪ್ರಾರಂಭಿಸಿದನು. ನೆಕ್ಸ್ಟ್ ಇನ್ನು ರಜಪೂತರ ಒಂದು ಮ್ಯಾಪ್ನಲ್ಲಿ ಚಟು ಅವರ ಪ್ರಮುಖ ಸ್ಥಳಗಳನ್ನು ಗುರುತಿಸಿರಿ ಅಂತ ಇದೆ. ಇದು ಇದು ರಜಪೂತಕ್ಕೆ ಸಂಬಂಧಿಸಿದಂಥ ಒಂದು ಮ್ಯಾಪ್ ಆಗಿದೆ. ಇಲ್ಲಿ ಚೌಹಾನ, ಗಡಕರ, ಫಾರ್ಮರು, ತೋಮರು, ಸೋಲಂಕಿ, ಚಂಡೇಲ, ರಜಪೂತ್ ಕಿಂಗ್ಡಮ್ಸು ಇವೆಲ್ಲ ಇದಾವೆ. ಇದನ್ನು ಸ್ವಲ್ಪ ನೀವೇನು ಮಾಡ್ರಪ್ಪ ಅಂದ್ರೆ ಒಂದು ಡೈಗ್ರಾಮ್ನಲ್ಲಿ ಗುರುತಿಸ್ರಿ. ಇಷ್ಟು ಪ್ರಶ್ನೆಗಳನ್ನು ನೀವು ಗುರುತಿಸಿದ ಕರೆ ಆತಪ್ಪ ಅಂದ್ರೆ ಇಲ್ಲಿಗೆ ಈ ಪಾಠ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು.